ವಿಠ್ಠಲ ಟೆಂಪಲ್ ಬಂದಾಗ ಮೊದಲು ಸಿಗದೆ ಕುದುರೆ ಮಂಟಪ. ಇಲ್ಲಿ ಅದು ದೊಡ್ಡ ಮಾರ್ಕೆಟಿಂಗ್. ಈ ಕಡೆ ಬಂದ್ರೆ ಮಿನಿ ಮಾರ್ಕೆಟಿಂಗ್ ಇದು. ವಿಠ್ಠಲ ಟೆಂಪಲ್ ಎದುರುಗಡೆ ಬಂದ್ರೆ ಇದು
ನಾವು ಯಾವಾಗ 50 ರೂಪಾಯಿ ನೋಟಲ್ಲಿ ನೋಡ್ತೇವಲ್ಲ, ನೋಡ್ರಿ ಇಲ್ಲಿ. ಇಷ್ಟು ದಿನ ನಾವು ಬರೀ ನೋಟಲ್ಲೇ ನೋಡ್ತಿದ್ವಿ,
ನೋಡಿದ್ರೆ ಸಂಗೀತ ಮಂಟಪ.
ಸ್ವಲ್ಪ ಬರುತ್ತೆ. ಇವಾಗ ವಿಜಯ ವಿಠ್ಠಲ ಟೆಂಪಲಿಗೆ ಹೋಗ್ತಾ ಇದೀವಿ. 2 ಕಿಲೋಮೀಟ್ರ್ ನಡಿಬೇಕು, ಹಿಂಗೆ ನಡ್ಕೊಂಡು ಹೋಗ್ತಾ ಇರಬೇಕು. 2 ಕಿಲೋಮೀಟ್ರ್. ಎಲೆಕ್ಟ್ರಿಕಲ್ ವೆಹಿಕಲ್ ಬರ್ತವೆ, ಟಿಕೆಟ್ ತಗೊಂಡು ಹೋಗ್ಬೇಕು. ಎಲೆಕ್ಟ್ರಿಕಲ್ ವೆಹಿಕಲ್ ಬರ್ತವೆ, ಅದು ಬಿಟ್ಟರೆ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಹೀಗೆ ವಿಜಯ ವಿಠ್ಠಲ ಟೆಂಪಲಿಗೆ. ನೋಡ್ಬೋದು ಇಲ್ಲಿ ವಿಜಯ ಎಲೆಕ್ಟ್ರಿಕಲ್ ವೆಹಿಕಲ್.
ಒಂದೇ ಕ್ಯಾಸ್ಟ್.
ನಾವು ವಿಜಯ ವಿಠ್ಠಲ ಟೆಂಪಲ್ ಬಂದಾಗ ಮೊದಲು ಸಿಗದೆ ಕುದುರೆ ಮಂಟಪ. ಈ ಕುದುರೆ ಮಂಟಪ ಏನಕ್ಕೆ ರೀಸನ್ ಅಂದ್ರೆ ಕುದುರೆಗಳ ವ್ಯಾಪಾರ ಜಾಸ್ತಿ. ಇಲ್ಲಿ ನಾ ತೋರಿಸ್ತಿರೋ ಜಾಗದಲ್ಲಿ ಕುದುರೆ ವ್ಯಾಪಾರ ಜಾಸ್ತಿ, ಅದಕ್ಕೋಸ್ಕರ ಕುದುರೆ ಮಂಟಪ ಈ ಕಡೆ. ಅದೇ ಈ ಕಡೆ ಖಾನೆ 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 ಕಾಣ್ತಿದಾವಲ್ಲ, ಇದು ದೊಡ್ಡ ಮಾರ್ಕೆಟ್. ಈಗ ನಾವೆಲ್ಲ ಸೂಪರ್ ಮಾರ್ಕೆಟ್ ಅಂತ ಹೋಗ್ತೀವಲ್ಲ, ದೊಡ್ಡ ದೊಡ್ಡ ಇಲ್ಲಿ ದೊಡ್ಡ ದೊಡ್ಡ ಮಾರ್ಕೆಟ್, ಆ ತರ ಮಾರ್ಕೆಟ್ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಆ ತರ ಅವಾಗಿನ ಕಾಲದಲ್ಲಿ ಈ ತರ ಸಂತೆ ಮಾರ್ಕೆಟ್, ಮುತ್ತು, ರತ್ನ, ಬಂಗಾರ, ಬೆಳ್ಳಿ, ವಜ್ರ, ಒಳ ಪ್ರತಿಯೊಂದು ಮಾರ್ಕೆಟಿಂಗ್ ಈ ಮಾರ್ಕೆಟ್ ಅಲ್ಲಿ ಸಿಕ್ತಿತ್ತು. ಅದಕ್ಕೋಸ್ಕರ ಇದನ್ನ ಅಳವಡಿಸ್ಕೊಂಡಿದ್ರು ಅವಾಗ ವಿಜಯನಗರ ಸಾಮ್ರಾಜ್ಯದಲ್ಲಿ. ಹಾಗೆ ಇಲ್ಲಿ ಪುಷ್ಕರಣಿ ಅಂದ್ರೆ ಹಿಂದೂ ದೇವಾಲಯಗಳು ಯಾವುದೇ ಪ್ರತಿಯೊಂದು ದೇವಾಲಯಗಳ ಮುಂದೆ ಹೋದ್ರು ಹೊಂಡ ಅಥವಾ ಪುಷ್ಕರಣಿ ಇದ್ದೇ ಇರ್ತದೆ. ಅದು ಏನಕ್ಕೆ ಮಾಡಿರ್ತಾರೆ, ಕಲ್ಯಾಣ ಉತ್ಸವಕ್ಕಾಗಿ ಮಾಡಿರ್ತಾರೆ. ಹಾಗೆ ಈ ದೇವಾಲಯಗಳ ಎಂಟ್ರೆನ್ಸ್ ಅಲ್ಲಿ ಒಂದು ಪುಷ್ಕರಣಿ ಇದೆ. ಅದು ಏನಕ್ಕೆ ಅಂದ್ರೆ ಪ್ರತಿ ಹಿಂದೂ ಸಂಪ್ರದಾಯ ಪ್ರಕಾರ ಹೋದ್ರೆ ಕಾಲು ತೊಳ್ಕೊಂಡು ಮನೆ ಒಳಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಮುಂಭಾಗದಲ್ಲಿ ಮಾಡಿರ್ತಾರೆ.
Mini marketing Vijaya Vittala temple ಎದುರುಗಡೆನೇ ಕಾಣುತ್ತೆ. ಮಿನಿ ಮಾರ್ಕೆಟಿಂಗ್ ಒಂದು ತೋರಿಸ್ತೀನಿ ನಿಮಗೆ. ವಿಜಯ ವಿಠ್ಠಲ ಟೆಂಪಲ್ ಎಂಟ್ರೆನ್ಸು ಇದೆಲ್ಲ ಮೇಲಿನ ಹೊದಿಕೆ ಎಲ್ಲ ಇವಾಗೆಲ್ಲ ಕಳಿಸಿ ನಶಿಸಿ ಹೋಗೈತೆ ಆಲ್ರೆಡಿ ಇವಾಗ ಅದು.
ಹಾಗೆ ಮುಂದೆ ಹೋಗ್ತಾ ನೋಡಿರೋ ಪ್ರತಿಯೊಂದು ಹಾಗೆ ಇದೆ ಕಣ್ರಿ. ಪ್ರತಿಯೊಂದು ಇದೆಲ್ಲ ಮಾರ್ಕೆಟಿಂಗ್. ಈ ಮಾರ್ಕೆಟಿಂಗ್ ಮುಗಿದ ತಕ್ಷಣ ಇಲ್ಲಿ ಅದು ದೊಡ್ಡ ಮಾರ್ಕೆಟಿಂಗ್. ಈ ಕಡೆ ಬಂದ್ರೆ ಮಿನಿ ಮಾರ್ಕೆಟಿಂಗ್ ಇದು. ವಿಠ್ಠಲ ಟೆಂಪಲ್ ಎದುರುಗಡೆ ಬಂದ್ರೆ ಇದು ಮಿನಿ ಮಾರ್ಕೆಟಿಂಗ್. ಅದು ದೊಡ್ಡ ಮಾರ್ಕೆಟಿಂಗ್ ಆ ಕಡೆ ಆದ್ರೆ ಈ ಮಿನಿ ಮಾರ್ಕೆಟಿಂಗ್ ಈ ಸೈಡ್ ಎಂಟ್ರೆನ್ಸ್.
ದೇವಸ್ಥಾನದ ಎಡಭಾಗದಲ್ಲಿ ನೋಡಿದ್ರೆ ಅಡಿಗೆ ಕೋಣೆಗಳು, ಅಂದ್ರೆ ಪಾಯಸ ಶುಭ ಸಮಾರಂಭಗಳಲ್ಲಿ ಪಾಯಸ ಕೊಡ್ಲಿಕ್ಕೆ ಈಗೆಲ್ಲ ಅವೆಲ್ಲ ನಡೀತಿಲ್ಲ, ಅವೆಲ್ಲ ಈಗ ನಿಂತಿದ್ದಾವೆ. ಯಾಕೆಂದ್ರೆ ಈಗೆಲ್ಲ ಗೌರ್ಮೆಂಟ್ ಅಂಡರ್ನ ಇರೋದ್ರಿಂದ ಯಾವುದೇ ಪೂಜೆ ಪುನಸ್ಕಾರ ಇಲ್ಲ. ಆ ಸೈಡಲ್ಲಿ ಕಾಣ್ತಿರೋ ಎರಡು ಬದಿಯಲ್ಲಿ ನೋಡಿದ್ರೆ ಧ್ಯಾನ ಮಂಟಪ, ಅವು ಧ್ಯಾನ ಮಾಡ್ಲಿಕ್ಕೆ ಮಾಡಿರೋದು ಎರಡು ಸೈಡ್. ಹಾಗೆ ಕಲ್ಯಾಣ ಮಂಟಪ ಎಂಟ್ರೆನ್ಸ್ ಕಾಣ್ತಿರೋದು ವಿಜಯ ವಿಠಲ ಮತ್ತು ರುಕ್ಮಿಣಿ ಮದುವೆಯಾದ ಮಂಟಪ ಅಂತ ವೆಡ್ಡಿಂಗ್ ಹಾಲ್. ಸೈಡ್ ನೋಡಿದ್ರೆ ಸಭಾ ಮಂಟಪ, ಅದ್ರ ಹಿಂದ್ಗಡೆ ನೋಡಿದ್ರೆ ಸಂಗೀತ ಮಂಟಪ, ಅದ್ರ ನೆಕ್ಸ್ಟ್ ಬಂದ್ರೆ ನವರಂಗ ಮಂಟಪ, ಈ ಸೈಡ್ ಬಂದ್ರೆ ಭಜನಾ ಮಂಟಪ.
ನಾವು ಯಾವಾಗ 50 ರೂಪಾಯಿ ನೋಟಲ್ಲಿ ನೋಡ್ತೇವಲ್ಲ, ನೋಡ್ರಿ ಇಲ್ಲಿ. ಇಷ್ಟು ದಿನ ನಾವು ಬರೀ ನೋಟಲ್ಲೇ ನೋಡ್ತಿದ್ವಿ, ಇವಾಗ ಎಂಟ್ರೆನ್ಸ್ ಇದ್ರಲ್ಲಿ ನೋಡ್ತಾ ಇದೀವಿ. ತೇರು ಕಾಣ್ತಾ ಉಂಟಾ ನೋಡ್ಬೋದು ನೀವು. ಇದೆಲ್ಲ ಕವರಿಂಗು, ಅದೆಲ್ಲ ನಶಿಸಿ ಹೋಗೈತಿ ಈಗ ಆಲ್ರೆಡಿ. ಮೊದಲಿಗೆಲ್ಲ ಪೂರ್ತಿಯಾಗಿತ್ತದು, ಅದು ಫೋಟೋದಲ್ಲಿ ತೋರಿಸ್ತಿದ್ದೆಲ್ಲ ಆ ಥರ ಪೂರ್ತಿಯಾಗಿ ಇದ್ದಿದ್ದೆಲ್ಲ ನಶಿಸಿ ಈಗ ಇದಾಗಿದೆ, ಫುಲ್ ಕಟ್ಟಾಗಿದೆ. ಅಲ್ಲಿ ನೋಡ್ಬೋದು ನೀವು, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಸೇಮ್ ಆ ಥರನೇ ನಶಿಸಿ ಹೋಗಿರೋದು. ಅದು ಪೂರ್ತಿ ಸರಿಯಾಗಿ ಕಾಣ್ತಿದೆಯಲ್ಲ ನಿಮ್ಮ ಫೋಟೋದಲ್ಲಿ, ಅದು ಪೂರ್ತಿಯಾಗಿ ಇದ್ದಿದ್ದು ನಶಿಸಿ ಹೋಗಿದೆ. ಅದು ಕಲ್ಲಿಂದ. ಇದು ನಮ್ಮ ಈಗ ಎಲ್ಲ ಕಲ್ಯಾಣ ಮಂಟಪ ಇದೆ ಅಲ್ಲ, ಇವಾಗ ರೀಸೆಂಟಾಗಿ ನಾವೆಲ್ಲ ಕಲ್ಯಾಣ ಮಂಟಪ ಯೂಸ್ ಮಾಡ್ತೇವಲ್ಲ, ಆ ಥರ ಇದು ಕಲ್ಯಾಣ ಮಂಟಪದಲ್ಲಿ ಕಾಣ್ತಿದೆ ನೋಡ್ರಿ. ನಾವು ಇವಾಗ ಯೂಸ್ ಮಾಡ್ತಿದ್ದೇವಲ್ಲ ಕಲ್ಯಾಣ ಮಂಟಪಗಳು, ಹಳೆಯ ಕಾಲದಲ್ಲಿ ರಾಜರು ತಮ್ಮ ಮನೆಯ ವಿವಾಹವನ್ನು ಇಲ್ಲೇ ಮಾಡ್ತಿದ್ರು ಮೊದಲಿಗೆಲ್ಲ ರಾಜರು. ನೋಡ್ಬೋದು ಕಲ್ಯಾಣ ಮಂಟಪದ ಯಾವ ಥರ ಕೆತ್ತನೆಗಳನ್ನೆಲ್ಲ ಹೆಂಗಿದಾವೆ ಅಂತ ನೋಡ್ಬೋದು. ಕಲ್ಯಾಣ ಮಂಟಪ ನೋಡೋಕ್ಕೆ ಸ್ವರ್ಗ ಇದ್ದಂಗೆ ಐತೆ. ಫುಲ್ ಕೋಲ್ಡೆಸ್ಟ್ ಏರಿಯಾ ಆಯ್ತಾ, ಫುಲ್ ಕೋಲ್ಡೆಸ್ಟ್ ಏರಿಯಾ. ಸಭಾಂಗಣ ನೋಡ್ಬೋದು ನೀವು, ನೋಡ್ಬೋದು ಹಿಂಗೆ ಕಲ್ಲಿನಾಗೆ ಇವಾಗೆಲ್ಲ ಈ ಥರ ಶೈಲಿ ಎಲ್ಲಿ ಕೆತ್ತಾರೆ ಕಣ್ರಿ, ಹಳೆ ಕಾಲದಲ್ಲಿ ಕೆತ್ತಿರೋದೆಲ್ಲ ಇದೆ ನೋಡ್ಬೋದು. ಹೆಂಗೆ ಇಂಟರ್ಲಾಕ್ ಹೆಂಗೆ ಸಿಸ್ಟಮ್, ಅವಾಗಲೇ ಎಷ್ಟು ಟೆಕ್ನಾಲಜಿ ಮುಂದುವರೆದಿರ್ಬೋದು ಅಂತ. ಇವಾಗಿನ ಟೆಕ್ನಾಲಜಿ ಅವಾಗಿನ ಟೆಕ್ನಾಲಜಿ ಹೋಲಿಸಿದ್ರೆ ಇವಾಗ ಮಷೀನಲ್ಲಿ ಮಾಡ್ತಾರೆ, ಅವಾಗ ಬರೀ ಕೈಯಲ್ಲೇ ಮಾಡಿರೋದೆಲ್ಲ.
ಈ ಸೈಡ್ ಬಂದ್ರೆ ನವರಂಗ ಮಂಟಪ, ಇದ್ರ ಹಿಂದ್ಗಡೆ ಒಂದು ಸಂಗೀತ ಮಂಟಪ ಇದೆ. ಇದು ಸ್ಕೆಚ್ ಕಾಣ್ತಿದೆಯಲ್ಲ, ಇದೆಲ್ಲ ಡಿಸೈನಿಂಗು. ಒಂದು ನವರಂಗ ಮಂಟಪ ಹೇಗಿರ್ಬೇಕು ಅನ್ನೋ ಡಿಸೈನಿಂಗ್ ಫಸ್ಟ್ ಫೌಂಡೇಶನ್ ಮಾಡಿರ್ತಿದ್ರು. ಆ ಡಿಸೈನ್ ಹೆಂಗಿರ್ಬೇಕು ಅಂತ. ಈ ಮೇಲ್ಗಡೆ ಮೇಲ್ಛಾವಣಿ ಕಾಣ್ತಿದೆಯಲ್ಲ, ಅದೆಲ್ಲ ನಶಿಸಿ ಹೋಗಿದೆ ಆಲ್ರೆಡಿ, ಅದೇನು ಉಳ್ದಿಲ್ಲ, ಅದೆಲ್ಲ ನಶಿಸಿ ಬಿದ್ದು ಎಲ್ಲ ಹಾಳಾಗಿದೆ. ಈಗೆಲ್ಲ ಜನ ಎಲ್ಲ ಒಳಗಡೆ ಅಲೋ ಯಾರಿಗೂ ಕೊಡಲ್ಲ ಒಳಗಡೆ ಹೋಗಕ್ಕೆ. ಸಂಗೀತವಾದ್ಯಗಳನ್ನ ಹೆಂಗ್ ನುಡಿಸ್ತಿದ್ರು ಗೊತ್ತಾ, ಈ ಕಂಬದಲ್ಲಿ ನುಡಿಸಿದ್ರ ಆ ಸಂಗೀತ ಮಂಟಪದಲ್ಲಿ ಹೆಂಗಿದೆ ನೋಡ್ರಿ. ಆ ಕಂಬ ಕಾಣ್ತಿದೆಯಲ್ಲ, ಅದು ಕಂಬದಲ್ಲಿ ಸಂಗೀತಗಳನ್ನ ಆ ಸ್ವರಗಳು ಬರ್ತಿದ್ವು. ಇವಾಗ ಇದೆಲ್ಲ ಒಳಗಡೆ ಅಲೋ ಯಾರಿಗೂ ಕೊಡಲ್ಲ ಒಳಗಡೆ ಹೋಗ್ಲಿಕ್ಕೆ.
ಇಲ್ಲಿ ಮ್ಯೂಸಿಕ್ ಶುರು ಮಾಡಿದರೆ ಇಲ್ಲಿ ಒಳಗಡೆ ಕಾಣ್ತಿದೆಯಲ್ಲ ಕಾರಿಡಾರು, ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ರು, ಅಂದರೆ ನೃತ್ಯ ಮಾಡ್ತಿದ್ರು. ಡ್ಯಾನ್ಸ್ ಎಲ್ಲ ನೃತ್ಯ ಮಾಡ್ತಿದ್ರು ಆವಾಗಿನ ಕಾಲದಲ್ಲಿ. ಭರತನಾಟ್ಯ ಆಯಿತು, ಎಲ್ಲ ಅದನ್ನೆಲ್ಲ ಇಲ್ಲೇ ಮಾಡಿದ್ದು ಮೊದಲಿಗೆಲ್ಲ. ಇಲ್ಲಿ ನೋಡ್ಬೋದು ನೀವೆಲ್ಲ, ಎಲ್ಲ ಕೆತ್ತನೆಗಳು ಹೆಂಗೆ ಮಾಡಿದ್ದಾರೆ ಅಂದರೆ ಇವನ್ನೆಲ್ಲ ನೋಡೋಕ್ಕೆ ಒಂದು ವಿಸ್ಮಯಕಾರಿ ಇದ್ದಂಗಿದೆ. ಯಾವುದು ಇಂಜಿನಿಯರ್ ಸ್ಕೆಚ್ ಎಲ್ಲ ಇದು ಕಂಡ್ರೆ ಇದು ಕಾರಣ ಉಂಟು. ಇದು ಕೆಳಗಡೆಯಿಂದ ಸ್ಲೋಪು ಹೋಗ್ತಾ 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 ಚೂಪ ಹೋಗಿದೆ ಇದು. ಇದರಿಂದ ಇದು ಸೌಂಡ್ ಬರೋಕ್ಕೆ ಕಾರಣ ಒಂದು. ಇವಾಗ ರೆಡಿ ಮಾಡಿದ್ದಾರೆ, ಈಗಿನ ಜನ ಎಲ್ಲ ರೆಡಿ ಮಾಡಿದ್ದಾರೆ. ಅವಾಗ ಈ ಥರ ಟೆಕ್ನಾಲಜಿ ಅವಾಗಿನ ಕಾಲದಲ್ಲೇ ಇತ್ತು. ಇವಾಗಿಂದ ಅವಾಗಿನ ಕಾಲದಲ್ಲಿ ಅಷ್ಟು ಟೆಕ್ನಾಲಜಿ ಮುಂದುವರೆದಿತ್ತು. ನೋಡ್ಬೋದು ಸೌಂಡ್ ಅಷ್ಟು ಬರಲ್ಲ ಇವಾಗ, ಅದು ಸ್ವಲ್ಪ ಬರುತ್ತೆ, ಸ್ವಲ್ಪ ಸ್ವಲ್ಪ ಬರುತ್ತೆ. ಟ್ರೈ it. ದೇವಾಲಯ ಎಂಟ್ರೆನ್ಸ್ ಬಾಗಿಲಿದು. ಎಷ್ಟು ಓಲ್ಡ್ ಇದೆ ಅಂದರೆ ಶಿಲಾಬಾಲಿಕೆ ವಿಗ್ರಹ. ಇದು ದೇವಾಲಯಗಳ ಹೋಗ್ಲಿಕ್ಕೆ, ಒಳಗಡೆ ಹೋಗ್ಲಿಕ್ಕೆ ಇದು ದೇವಾಲಯದ ರೂಮ್ ಇದು. ಯಾವುದೇ ರೀತಿ ದೇವರೇನೇ ಇಟ್ಟಿಲ್ಲ, ಬರೀ ದೇವಾಲಯ ಎಲ್ಲಿಟ್ಟಿದ್ರು ಅವಾಗ ದೇವ್ರನ್ನ. ಇವಾಗ ಯಾವುದೇ ರೀತಿ ದೇವರೇನೇ ಇಲ್ಲ ಇಲ್ಲಿ. ನೋಡ್ಬೋದು ಹೆಂಗಿದೆ ಅಂತ ಒಳಗಡೆ. ಗೊತ್ತಾ, ದೇವಾಲಯ ಐತಲ್ಲ ಇಲ್ಲಿ, ದೇವಾಲಯಗಳಿಗೆ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಮಾಡಿರೋದು ಇದು ಪ್ರದಕ್ಷಿಣೆ. ನಾವು ಎಲ್ಲ ಈಗ ಮೇಲ್ಗಡೆ ದೇವಾಲಯಗಳಿಗೆ ಪ್ರದಕ್ಷಿಣೆ ಹಾಕ್ತೀವಿ. ಅದೇ ಥರ ಹಳೆ ಕಾಲದಲ್ಲಿ ಹೇಗಪ್ಪ ಅಂದರೆ ದೇವ್ರ ಮೇಲೆ ಹಾಕೋದಲ್ಲ, ದೇವ್ರ ಕೆಳಗಡೆಯಿಂದ ನಾವು ಪ್ರದಕ್ಷಿಣೆ ಹಾಕಬೇಕು. ಹಾಗೆ ಆವಾಗಿನ ಕಾಲದಲ್ಲಿ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಮಾಡಿರೋದು ಇದು ಪ್ರದಕ್ಷಿಣೆ. ನೋಡ್ಬೋದು ನೀವು ಇಲ್ಲೆಲ್ಲ ಅಷ್ಟು ಹೈಟಲ್ಲಿ ದೇವರಿದೆ. ನಾವು ಬಂದು ಕೆಳಗಡೆ ಕಾರಿಡಲ್ಲಿ ಅಂಡರ್ಗ್ರೌಂಡ್ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಅಂಡರ್ಗ್ರೌಂಡ್ ಮಾಡಿರೋದು ಇದು, ಅಂಡರ್ಗ್ರೌಂಡ್ ಏರಿಯಾ. ಇದು ದೇವರ ಅಭಿಷೇಕ ಮಾಡಿರೋ ನೀರು ಎಲ್ಲ ಬರಲಿಕ್ಕೆ ಇವೆಲ್ಲ ಸಣ್ಣ ರಂಧ್ರಗಳನ್ನು ಮಾಡಿದಾರಲ್ಲ, ಬೆಳಕು ಕಾಣಲಿಕ್ಕೆ ಜನರಿಗೆ ಇಲ್ಲಿ ಕೆಳಗಡೆ ಎಲ್ಲ.
ಕೆಳಗಡೆ ಪ್ರದಕ್ಷಿಣೆ ಮಾಡಿ ಮೇಲ್ಗಡೆ ಬಂದ್ಬಿಡೋದು. ಈ ಕಂಬದಲ್ಲಿ ನೋಡ್ಬೋದು ನೀವು, ಈ ಕಂಬದಲ್ಲಿ ಶಿಲಾಬಾಲಿಕೆ ಡ್ಯಾನ್ಸ್ ಇದೆ, ಭರತನಾಟ್ಯ ಹೆಂಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಇತಿಹಾಸದಲ್ಲಿ ಒಂದು ಕಲೆ ಇರಬೇಕಲ್ಲ, ಅದ್ರ ಬಗ್ಗೆ ಇರೋದು. ಇಲ್ಲಿ ಮೂರು ಜನ ಇದ್ದಾರೆ. ಒಬ್ಬರು ಸಂಹಾರ ಮಾಡ್ತಿರೋದು ಆನೆ, ಮತ್ತು ಮೇಲೆ ಇರೋದು ವಿಷ್ಣು ಪರಮಾತ್ಮ ಅನ್ಸುತ್ತೆ, ನೋಡ್ಬೋದು ನೀವು. ಇಲ್ಲಿ ಗಣಪತಿ. ಒಬ್ಬರ ಅವತಾರಗಳನ್ನು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡ್ಯಾರ ನೋಡಿ, ನೋಡ್ಬೋದು ನೀವು. ಇಲ್ಲಿ ಒಂದೊಂದು ಕಂಬದಲ್ಲಿ ಒಂದೊಂದು ಥರ ಕೆತ್ತನೆ.